Hi friends, welcome back to my channel. ಇದು Sampreethi Kannada vlogs. So friends, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಫ್ರೈಡೇ ವ್ಲಾಗು. ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಫ್ರೆಶ್ ಅಪ್ ಆಗಿದೆ. ಸೊ ಇದು ನಮ್ಮ ಬಾವ ತಂದುಕೊಟ್ಟಿದ್ದು ಇದು ಚೂಡಿದಾರು. ಸೊ ಅದಕ್ಕೆ ಪಲಾಜ ಪ್ಯಾಂಟ್ ಬರುತ್ತೆ. ಸೊ ಅದನ್ನು ಹಾಕ್ಕೊಂಡಿದ್ದೆ. ಹಾಗೆಯೇ ಇವತ್ತು ನಮ್ಮ ಪಾಪುಗೆ ಅದು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಅದೇ ಮನೆ ಸಾರಿ ಮುಂದೆ ಸೇಬು ಮತ್ತು ದುಡ್ಡು, ಹಣ್ಣುಗಳು, ತಿಂಡಿಗಳೆಲ್ಲ ಇಟ್ಬಿಟ್ಟು ಅವರು ಯಾವುದು ಮುಟ್ತಾರೆ ಅಂತ ಹೇಳ್ತಾರಲ್ಲ, ಅದೇನೋ ಹೇಳ್ತಾರೆ, ಅದೇನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಅದು ಮಾಡ್ಸೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಅದು ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ನಿಮಗೆ ಗೊತ್ತಿದ್ದರೆ. ಸೊ ಹಾಗೆಯೇ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡೋದೇನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಅಮ್ಮ ಪಾಪುನ ಇಟ್ಕೊಂಡಿದ್ರು. ಹಾಗೆಯೇ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಉಪ್ಪಿನ ದೀಪ ಕೂಡ ಹಚ್ಚಿದ್ದೆ. ನಾನು ಚಿಕ್ಕ ಪುಟ್ಟದಾಗಿ ದೇವ್ರ ಮುಂದೆ ರಂಗೋಲಿನ ಹಾಕ್ತೀನಿ. ಹಾಗೆ ಗ್ಯಾಸ್ಗೆ ಕೂಡ ಹಾಕಿದ್ದೆ. ಶುಕ್ರವಾರ ಶುಕ್ರವಾರ, ಮಂಗಳವಾರ ಮಾತ್ರ ನಾನು ಹಾಕೋದು. ಇನ್ನು ಮಾಮೂಲಿ ಮನೆ ಮುಂದೆ ಡೈಲಿ ರಂಗೋಲಿ ಬಿಟ್ಟೇ ಬಿಡ್ತೀನಿ. ಗ್ಯಾಸಿಗೆಲ್ಲ ಮಂಗಳವಾರ ಶುಕ್ರವಾರ ಬಿಡ್ತೀನಿ. ಸೊ ಸಿಂಪಲ್ಲಾಗಿ ಪೂಜೆ ಆಗಿತ್ತು. ಹೀಗಿತ್ತು ನಮ್ಮ ದೇವ್ರ ಮನೆ. ಇದು ಸಪ್ರೇಟು ಇರೋವಂಥದ್ದು ದೇವ್ರ ಮನೆ. ಹಾಗೆಯೇ ಆ ಗರಿಕೆ ನನಗೆ ನಾನೇ ಬೆಳೆಸ್ಬಿಟ್ಟು ಗರಿಕೆನ ಗಣೇಶಂಗೆ ಇಡಬೇಕು ಅಂತ ಅನ್ನಿಸ್ತಿತ್ತು. ಅಲ್ಲಿ ನಮ್ಮ ಮನೆ ಹತ್ರ ಗರಿಕೆ ಬೆಳೆದಿತ್ತು, ಅದನ್ನು ಬೇರು ಸಮೇತ ತೊಗೊಬಂದು ಪಾಟ್ಗೆ ಹಾಕಿದ್ದೆ. ಅದು ಚೆನ್ನಾಗಿ ಬೆಳೆದಿತ್ತು. ಸೊ ನಾನು ಪೂಜೆ ಮಾಡುವಾಗಲೆಲ್ಲ ಗಣೇಶಂಗೆ ಒಂದು ಸ್ವಲ್ಪ ಗರಿಕೆನ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಹಾಗೆಯೇ ನಮ್ಮ ಪಾಪಗೂ ಫ್ರೆಶ್ ಅಪ್ ಎಲ್ಲ ಮಾಡಿ ಹಣ್ಣು ಮತ್ತು ಮಿಕ್ಸ್ಚರು, ಹಾಗೆ ಸ್ವಲ್ಪ ದುಡ್ಡು, ಬುಕ್ಕು ಮತ್ತು ಸ್ವಲ್ಪ ಗೋಲ್ಡು ಆ ಥರ ಇಟ್ಟಿದ್ದೆ. ನೋಡೋಣ ಯಾವ್ದು ತೊಗೋತಾಳೆ ಅಂತ. ಅವಳಿಗೆ ಏನೋ ಕ್ಯೂರಿಯಾಸಿಟಿ, ಏನೋ ಇಟ್ಟಿದ್ದಾರಲ್ಲ ಅಂತ ಬಂದುಬಿಟ್ಟು ಮಧ್ಯದಲ್ಲಿರೋ ಅಮೌಂಟನ್ನ ದುಡ್ಡನ್ನು ತೊಗೊಂಡ್ಲು. ಆಮೇಲೆ ಬೇರೆ ಬೇರೆ ಅದನ್ನು ತೆಗೆದುಬಿಟ್ಟು ಬೇರೆ ಬೇರೆದು ಇಡ್ತಾಯಿದ್ದೆ, ನೆಕ್ಸ್ಟ್ ಯಾವ್ದು ಮುಟ್ತಾಳೆ ಅಂತ. ಅದಾದಮೇಲೆ ಮಿಕ್ಸ್ಚರು, ಆಮೇಲೆ ಫ್ರೂಟ್ಸು, ಆಮೇಲೆ ಬುಕ್ಕು, ಈ ಥರದ್ದೆಲ್ಲ ತೊಗೋತಾಯಿದ್ಲು. ಏನೋ ಒಂಥರ ಚಂದ. ಇದು ಏನಂತಾರೇ ಗೊತ್ತಾಗ್ತಾಯಿಲ್ಲ ನನಗೆ, ಬಟ್ಟು ಮಾಡಿಸ್ದೆ, ಚೆನ್ನಾಗಿತ್ತು. ಅವಳಿಗೂ ಏನೋ ಒಂಥರ ಏನೋ ಏನೋ ಕ್ಯೂರಿಯಾಸಿಟಿ, ಏನೋ ಮಾಡಿಸ್ತಾ ಇದ್ದಾರಲ್ಲ ನನ್ನ ಕೈಲಿ ಅನ್ನೋ ಥರ. ಸೊ ಕ್ಯೂಟಾಗಿತ್ತು. ಇದನ್ನು ರೀಲ್ಸ್ಗೆ ಮ್ಯೂಸಿಕ್ ಹಾಕ್ಬಿಟ್ಟು ನಾನು ಶಾರ್ಟ್ಸ್ಗೆ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡಿ.
ನಮ್ಮ ಪಾಪು ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ. ಆದರೆ ಅಳೋಕೆ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಇಡೀ ಬಿಲ್ಡಿಂಗ್ ಕಿತ್ತೋಗಬೇಕು ಹಂಗೆ ಅಳ್ತಾಳೆ. ಅವಳಿಗೆ ಸ್ವಲ್ಪ ಇರಿಟೇಷನ್ ಆಗಬಾರ್ದು, ಇಲ್ಲ ಅಂದರೆ ಆರಾಮಾಗಿ ಖುಷಿಯಾಗಿ ನಗಾಡ್ಕೊಂಡಿರ್ತಾಳೆ. ಮಕ್ಕಳೇ ಹಾಗಲ್ವ, ಸ್ವಲ್ಪ ಅವ್ರಿಗೆ ಕಿರಿಕಿರಿ ಆದರೆ ಸಾಕು ಅವರು ತಡ್ಕೊಳ್ಳಲ್ಲ, ಇಲ್ಲಾಂದರೆ ತುಂಬ ಖುಷಿಯಾಗಿ ಆಟ ಆಡ್ಕೊಂಡೆಲ್ಲ ಇರ್ತಾರೆ. ಸೊ ಹಾಗಾಗಿ ಇದೆಲ್ಲ ಮಾಡಬೇಕಾದ್ರೆ ನನಗೆ ಅತ್ತೆ ಮಾವ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ನಮ್ಮಪ್ಪನೂ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿತ್ತು. ಚೆನ್ನಾಗಿರುತ್ತೆ ಅಲ್ವಾ, ಅಂದರೆ ಮಗುಗೆ ಅಜ್ಜಿ ತಾತ, ನಮ್ಮಮ್ಮ ಒಬ್ಬರೇ ಇದ್ದಾರೆ, ನಮ್ಮ ಅತ್ತೆ ಮಾವನೂ ಇದ್ದಿದ್ದರೆ ತುಂಬ ಚೆನ್ನಾಗಿರೋದು. ಅವ್ರಿಗೂ ಖುಷಿಯಾಗಿ ಮೊಮ್ಮಗು ಜೊತೆ ಆಟ ಆಡಿಕೊಂಡು ಆ ಥರ ಇರ್ತಾಯಿದ್ರು. ಇವಾಗ ನಾವು ಚಿಕ್ಕವರಿದ್ದಾಗ ಅಜ್ಜಿ ತಾತ ಅವರೆಲ್ಲ ಇದ್ದಾಗ ನಮಗೆ, ಬಟ್ ಆವಾಗ ನಮಗೇನೂ ಗೊತ್ತಾಗ್ತಿರ್ಲಿಲ್ಲ ಚಿಕ್ಕ ವಯಸ್ಸಲ್ಲಿ. ಇವಾಗ ನೆನೆಸ್ಕೊಂಡ್ರೆ ಹೈ ನಮ್ಮ ಅಜ್ಜಿ ಇದು ಮಾಡಿಕೊಡ್ತಾಯಿದ್ರು, ನಮ್ಮ ತಾತ ಅದನ್ನು ಮಾಡ್ತಾಯಿದ್ರು, ನಮ್ಮ ತಾತ ಆ ಥರ ಮೆಮೊರೇಬಲ್ ಆಗಿರುತ್ತಲ್ವ. ಸೊ ಆ ಥರ ಮೆಮೊರೇಬಲ್ಲು ಇವ್ರಿಗೂ ಇರಬೇಕಿತ್ತು ಅಂತ ಅನ್ನಿಸ್ತಿತ್ತು. It's okay. ನಮ್ಮಮ್ಮನೇ ಅವಳಿಗೆ ಎಲ್ಲ. ನಮ್ಮಮ್ಮ ಕೂಡ ಚೆನ್ನಾಗಿ ತುಂಬ ಮುದ್ದು ಅವಳು ಕಂಡ್ರೆ. ಓಕೆ, ಅದೆಲ್ಲ ಆದಮೇಲೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಡಿಕೆಗೆ ಏನು ನುಗ್ಗೆಕಾಯಿ, ಕ್ಯಾರೆಟ್ ಮತ್ತು ಬೇಳೆ ಇಷ್ಟು ಎಲ್ಲ ಹಾಕಿ ಬೇಯೋಕ್ಕಿಡ್ತಾಯಿದ್ದೀನಿ. ಖಾರಕ್ಕೆ ರೆಡಿ ಮಾಡ್ಕೋಬೇಕಿತ್ತು. ಸೊ ಬೀನ್ಸ್ ಕೂಡ ಜೊತೆಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇವರು ಆಟ ಆಡ್ತಾಯಿದ್ರು, ಲವ್ವ ಮತ್ತು ಪಾಪು ನೀರೆಲ್ಲ ಕುಡಿಸ್ತಾಯಿದ್ರು.
ಹಂಗೆ ಎಷ್ಟಾರು ಮಾಡ್ಕೊಳ್ಳೋದು ಚಮಚ ನೀರು ಕುಡ್ಸೋದು ಅದರೊಟ್ಟಿಗೆ.
ಅಲ್ಲ
ಕುಡಿಯವಾನ್ ಕುಡಿಯವಾನ್.
ಕುಡಿ ಬಂಗಾರ, ಕುಡಿ ಬಂಗಾರಿ. ನೀಟಾಗಿ ತಗೊಳವ ಸ್ಪೂನಲ್ಲಿ ನೀರು.
ನೀರು ತಾಳ ಚಮಚ ತುಂಬ
ಹಾಂ,
ಕಿರ್ಚಾಳು ಸ್ವಲ್ಪ,
ಬೇಸಿಗೆ ಬಯರ್ಕೆ
ಕಿರ್ಚ್ಕೊಂಡವಳು ಸ್ವಲ್ಪ.
ಕಿರ್ಚಿ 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 ಗಂಟ್ಲೆಲ್ಲ ಒಣಗ್ತೈತಿ. ಕುಡ್ಸೆ ಲವ್ ಅಕ್ಕ, ಕರೆಕ್ಟಾಗಿ ಕುಡ್ಸೆ ಏನ.
ಇಲ್ಲವಕ್ಕ ನಾನು ಏನು ಹಂಗೆ ಇಕ್ಕಿದ್ದೀನಿ ಕಣೆ, ತೆಗ್ತೀನಿ ಮ್ಯಾಕೈತೈತೆ ಕತ್ತಿಗೆಲ್ಲ ಕಾಣ್ತಕ.
ನಾನು ತಪ್ಪದು ಅದು ದೊಡ್ಡ ಬೆನ್ನಿ ಕಟ್ಟಿಕೊಂಡಿದೆ.
ಹುಚ್ಚೆ ಬಿಟ್ಲು ಕೆಳಗೆ ಬೆಚ್ಚಿ ಬಿಡ್ತಾಳೆ ಹುಚ್ಚೆ ನನ್ನ ಮೇಲೆ.
ಏನು ಮಾಡ್ತಿದೀಯಲ್ಲ ಹೂವ?
ಪಾಪ
ಪಾಪಗೆ ಈಯ ಕುಡಿಸ್ತಿದ್ಯಾ? ಕುಡ್ಸು ಕುಡ್ಸು.
ನೀರು ಅಲ್ಲ, ನೀರು ಅನ್ನ.
ನೀರು ಅನ್ನು, ನೀರು.
ಇದು.
ಈಯ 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 ಈಯ. ಸುಸ್ಸು ಮಾಡಿದಾಳ.
ಹ್ಞೂ, ಅದು ತೆಗ್ದಾಕದ್ಲ ತೊಳೆನ ಖುಷಿ ತೊಳ್ದಾಕಿದ್ದೀನಿ.
ಕುಡಿ ಕುಡಿ ಈಯನ, ಕುಡಿ ಈಯನ.
ಕುಡೀರಿ ಕುಡೀರಿ ನೀವು. ನಿಮಗೆ ಒಂದು ಸಣ್ಣದೊಂದು ಕೋಲಿ ಇಟ್ಕೊಬರ್ತೀನಿ ನಾಳೆಯಿಂದ. ಇವಳಿಗೆ ಇನ್ನೂ ಲೇಟ ಮಗ, ಬೆಲ್ಲ ಇದೆಲ್ಲ ಕೊಡೋದು ಗೊತ್ತಾ? ನೋವ ಹೆಂಗ್ ಬಂದಾಗ ತಲೆ ಮಾಡ್ಕೊಂಡು ತಲೆ ಬಿಟ್ಕೊಂಡು ಅವಳು ಮುದ್ಕಿಗೆ.
ಅದು ಒಂದು ಮೊಟ್ಟೆ ಇಡಕ್ಕೆ ನೋಡ್ತೈತೆ ಕಣಮ್ಮಿ. ಇದು ಗಂಡು, ಇದು ಹೆಣ್ಣು. ಮೊಟ್ಟೆ ಇಡಕ್ಕೆ ನೋಡ್ತಾ ಇದೆ ಇದ್ರೊಳಗೆ. ಸಂತು ಹುಲ್ಲಾಕ್ತೀನಿ ಅಂದ್ಬಿಟ್ಟು ಗರ್ಕೆ ತಂದಾಕೈತೆ ಸ್ವಲ್ಪ ಮೊಟ್ಟೆ ಇಡಕ್ಕೆ ಅಂದ್ಬಿಟ್ಟು.
ಗರ್ಕೆ ಇಲ್ಲೇ ಇದಾವಲ್ಲ ಹಿಂದ್ಗಡೆ, ಅಲ್ಲೇ ಕಿತ್ಕೊಬರ್ತೀನಿ.
ಹುಲ್ಲು ಇರುತ್ತಲ್ಲ, ಅದನ್ನು ತಂದಾಕ್ಬೇಕು ಮೊಟ್ಟೆ ಇಡಕ್ಕೆ. ಕೂ ಕುಡ್ಸಿ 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 ನೀವು. ಫಿಲ್ಟ್ರ್ ನೀರು ಯಾಕೋ ಕಹಿ ಕಹಿ ಅಂದ್ಬಿಟ್ಟು ಸಂತು ಕ್ಯಾನ್ ಬರುತ್ತಲ್ಲ ಅದು ತರ್ತಾಯಿದ್ದಾರೆ ನೀರು. ಯಾಕೋ ಗೊತ್ತಿಲ್ಲ, ಫಿಲ್ಟ್ರ್ ನೀರು ಥರ ಕಹಿ ಕಹಿ ಬರ್ತಾಯಿದೆ. ನೋಡೋಣ, ಚೆಕ್ ಮಾಡಿಸ್ಬೇಕು. ಸದ್ಯಕ್ಕೆ ಈ ನೀರೇ ಯೂಸ್ ಮಾಡ್ತಾ ಇದ್ದೀವಿ.
ಸಾಕ್ತೀನಿ ನಿನ್ನ, ಸಾಕ್ತೀನಿ.
ಅನ್ನ ತಿನ್ಕೊಂಡು ಯಾವ
ಮೀ ಇವಾಗ ಇಡ್ಲಿಲಿ ತಿನ್ನೋಣ ಸಾಂಬಾರಲ್ಲಿ, ರಾತ್ರಿ ಮುದ್ದೆ ಮಾಡ್ಕೊಳ್ಳೋಣ.
ಇದ್ರ ಮೇಲೆ ಕಾಯ್ಪಜಲ್ಲಿ
ಚೆನ್ನಾಗಿರುತ್ತೆ ಮುದ್ದೆಗೆ. ಅದಾದಮೇಲೆ ಇದು ಸಂಡೇ ಬೆಳಗ್ಗೆ ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಗ್ ವೈಟು ಮತ್ತು ಲೆಮನ್ ತೊಗೊಂಡಿದ್ದೀನಿ. ಸ್ವಲ್ಪ ಡ್ಯಾಂಡ್ರಫ್ ಥರ ಅನ್ನಿಸ್ತಾಯಿತ್ತು, ಮತ್ತು ಡ್ಯಾಂಡ್ರಫ್ ಇದ್ಬಿಟ್ರೆ ಇಚ್ಚಿಂಗ್ ಆಗಿಬಿಡುತ್ತೆ, ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೇ ಈ ಥರ ಆ ಥರ ಡ್ಯಾಂಡ್ರಫ್ ಇದೆ ಅನ್ನೋ ಥರ ಅನ್ನಿಸ್ದಾಗ ಈ ಥರ ನಾನು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇರ್ತೀನಿ. ಇಲ್ಲ ಅಂದರೆ ಕರ್ಡ್ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ ಆ ಥರ. ಆ ಲೆಮನ್ ತುಂಬಾ ಶೈನಿಂಗ್ ಕೊಡುತ್ತೆ ಕೂದಲಿಗೆ, ಮತ್ತು ಡ್ಯಾಂಡ್ರಫ್ ಥರ ಅನ್ನಿಸ್ತಾ ಇರುತ್ತೆ ನಿಮಗೆ, ಒಂಥರ ಇಚ್ಚಿಂಗ್ ಇಚ್ಚಿಂಗ್ ಥರ ಅನ್ನಿಸ್ತಾ ಇರುತ್ತಲ್ವ. ಸೊ ಆ ಟೈಮಲ್ಲಿ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ನಾನು ಹಚ್ಕೊಳ್ತಾ ಇದ್ದೆ. ಸ್ಯಾಟರ್ಡೆ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ, ಹಾಗೆ ಟೈಮು ಇದಾಯಿತು. ಇವಾಗ ಹಚ್ಕೋತಾ ಇದ್ದೀನಿ. ಅಮ್ಮ ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ರು. ನಾನು ಮುಂಚೆ ಆಫೀಸಿಗೆ ಹೋಗಬೇಕಾದ್ರೆ ಸಂಡೇ ಸಂಡೇ ಆದರೆ ಫುಲ್ಲು ಸ್ಕಿನ್ ಕೇರು ಮತ್ತು ಹೇರ್ ಕೇರು ಈ ಥರದ್ದೆಲ್ಲ ಮಾಡ್ಕೋತಾಯಿದ್ದೆ. ಇವಾಗ ಮನೇಲೇ ಇರೋದ್ರಿಂದ ಎಲ್ಲ ಸಂಡೇನೇ ಆಗಿಬಿಟ್ಟಿದೆ. ಸೊ ಮಗಳ ಜೊತೆ ಆರಾಮಾಗಿ ಅವಳನ್ನ ನೋಡಿಕೊಂಡು ಆ ಥರ ಆಗಿದೆ. ಚೆನ್ನಾಗಿರುತ್ತೆ. ಅವಳು ಮಲಗಿದಾಗ ಓ ಮಲ್ಕೊಂಡ್ಲಪ್ಪ, ಇವಾಗ ಏನಾದರೂ ಮಾಡ್ಕೊಳ್ಳೋಣ ಕೆಲಸ ಅಂತ ಬರೋದು. ಆಮೇಲೆ ಅವಳು ಎದ್ದಿದ್ದಾಗ ಆಟ ಆಡೋದು ಅವಳ ಜೊತೆ ತುಂಬ ಚೆನ್ನಾಗಿರುತ್ತೆ ಕ್ಯೂಟಾಗಿ. ಲವ ಕೂಡ ಅವಳು ಪಾಡಿಗೆ ಅವಳು ಏನೋ ಬರೆಕೊಂಡು ಒಂದೊಂದ್ಸಲ ಮೊಬೈಲ್ ನೋಡ್ತಾ ಇರ್ತಾಳೆ. ಸೊ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಏನು ಪ್ರೀತಿ ಅನ್ನಲ್ಲ ನನ್ನ, ಏನು ಪಿಪಿ ಹಚ್ಕೋತಾ ಇರೋದು ಅಂತಿದ್ಲು. ಇದು ಹೇರ್ ಪ್ಯಾಕು ಹಚ್ಕೋತೀಯ ಅಂದೆ, ಬೇಡ ನನಗೆ ಅಂತ ಇದ್ಲು. ಅವಳಿಗೇನೋ ಏನು ಹಚ್ಕೋತಾರೆ ಅನ್ನೋ ಥರ. ಸೊ ಅದೆಲ್ಲ ಆಗಿ ಅಮ್ಮ ಒಂದೊಂದ್ಸಲ ಅಮ್ಮ ತಿಂಡಿ ಮಾಡ್ತಾಯಿರ್ತಾರೆ. ದೋಸೆಗೆ ಪ್ರಿಪೇರ್ ಮಾಡಿದ್ವಿ, ಹಿಟ್ಟೆಲ್ಲ ಇತ್ತಲ್ಲ, ಅಮ್ಮ ದೋಸೆ ಹಾಕ್ತಾಯಿದ್ರು. ಒಂದೊಂದ್ಸಲ ನಾನು ಮಾಡ್ತಾಯಿರ್ತೀನಿ ಹಾಗೆ. ಒಂದೊಂದ್ಸಲ ಅವರಿಗಾದರೆ ಅವ್ರು ಮಾಡ್ತಾಯಿರ್ತಾರೆ, ಒಂದೊಂದ್ಸಲ ನನಗಾದರೆ ನನಗೆ ಮಾಡ್ತಾಯಿರ್ತೀನಿ. ಸೊ ಚೆನ್ನಾಗಿ ಇದು ಹಚ್ಚಬೇಕು, ಬರೀ ಕೂದಲಿಗೆ ಮಾತ್ರ ಹಚ್ಚಬಾರ್ದು, ರೂಟಿಗೆ ಚೆನ್ನಾಗಿ ಅದು ಹೋಗೋ ಥರ ಹಚ್ಚಬೇಕು. ಯಾಕೆಂದರೆ ಬರೀ ಕೂದಲಿಗೆ ಹಚ್ಚಿದ್ರೆ ಅದು ವೇಸ್ಟ್ ಆಗುತ್ತೆ. ಚೆನ್ನಾಗಿ ಬುಡಕ್ಕೆ ಹಚ್ಚಬೇಕು, ಯಾಕೆಂದರೆ ಡ್ಯಾಂಡ್ರಫ್ ಆಗಿರುತ್ತಲ್ವ, ಅದು ಚೆನ್ನಾಗಿ ನೀವು ಅಪ್ಲೈ ಮಾಡಿದಷ್ಟು ನಿಮಗೆ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಶಾಂಪೂ ಹಾಕಬಾರ್ದು ಜಾಸ್ತಿ, ಸ್ವಲ್ಪ ಹಾಕಬೇಕು. ಯಾಕೆಂದರೆ ನೀವು ಈ ಪ್ಯಾಕ್ ಹಾಕಿರ್ತೀರಲ್ಲ, ಶಾಂಪು ಹಾಕಿದ ತಕ್ಷಣ ಅದರದ್ದು ಎಲ್ಲ ಹೋಗ್ಬಿಡುತ್ತೆ. ಚೆನ್ನಾಗಿ ಹಚ್ಚಿ ನೋಡಿ, ಫುಲ್ಲು ಬುಡಕ್ಕೇ ನಾನು ಹಚ್ಚಿರೋ ಅಂಥದ್ದು. ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು ಚೆನ್ನಾಗಿ ಹಚ್ಕೊಂಡೆ. ಏನಂದರೆ ಶಾಂಪು ಕಮ್ಮಿ ಯೂಸ್ ಮಾಡಿ ಈ ಪ್ಯಾಕ್ ಹಾಕಿದ ಮೇಲೆ, ಜಾಸ್ತಿ ಯೂಸ್ ಮಾಡಿದ್ರೆ ಅದರಲ್ಲಿ ನೀವು ಹಚ್ಕೊಂಡಿರೋದು ಅದ್ರದ್ದು ಪವರೆಲ್ಲ ಹೋಗ್ಬಿಡುತ್ತೆ. ಸ್ವಲ್ಪ ಲಿಮಿಟಲ್ಲಿ ಹಚ್ಕೊಂಡು ಸ್ನಾನ ಮಾಡಿ.
ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅನ್ನುವಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆಂದರೆ ಸ್ಮೆಲ್ ಸ್ಮೆಲ್ ಥರ ಹೋಗಬಾರ್ದಲ್ವ. ಸೊ ಹಾಲು ಕೂಡ ಕಾಯಿಸ್ತಾಯಿದ್ರು ಅಮ್ಮ. ದೋಸೆ ಹಾಕ್ಕೊಟ್ರು. ದೋಸೆಗೆ ಏನು ಚಟ್ನಿ ಮಾಡಿದರು. ಅದ್ರ ಜೊತೆಗೆ ಸ್ವಲ್ಪ ನನಗೆ ತಿಂಡಿಗೆ ಟೀ ಇದ್ದರೆ ಇಷ್ಟ ಆಗುತ್ತೆ, ಟೀ ಇಲ್ಲ ಕಾಫಿ ಆ ಥರ. ಅಮ್ಮ ಇದ್ದರೆ ಅಮ್ಮ ನನಗೆ ಅಮ್ಮ ಮಾಡಿಕೊಟ್ರೇ ಹೆಚ್ಚು ಇಷ್ಟ ಆಗೋದು. ನನಗೆ ಮಾಡಿಕೊಟ್ಟು ನನಗೆ ತಿನ್ನುವಾಗ ಏನೋ ಒಂಥರ ಅನಿಸುತ್ತೆ. ಹಾಗೆಯೇ ಗಿಡಕ್ಕೆ ಸ್ವಲ್ಪ ನೀರು ಹಾಕಬೇಕಿತ್ತು, ನೀರು ಹಾಕಿದೆ. ಈ ಲವ್ವಾಗೆ ಕೊಟ್ಟಿರೋದು ದ್ರಾಕ್ಷಿ ಮತ್ತು ಮ್ಯಾಂಗೋನ ಬೇಡ ಅಂತ ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಇಟ್ಟಿದ್ದಾಳೆ. ಸೊ ಇದು ತಪ್ಪಲೆ ಏನಂದರೆ ನಾನು ಫಿಲ್ಟ್ರ್ ನೀರು ಯೂಸ್ ಮಾಡೋದು, ಯಾಕೆಂದರೆ ಬೋರ್ ವಾಟರ್ ಅಲ್ವಾ, ಸ್ವಲ್ಪ ಹಾರ್ಡಿರುತ್ತೆ, ಅದಕ್ಕೋಸ್ಕರ ಫಿಲ್ಟ್ರ್ ನೀರಂದರೆ ಸ್ವಲ್ಪ ಸ್ಮೂತಾಗಿರುತ್ತೆ ಇದು. ನಾನು ಚಟ್ನಿ ಮಾಡಿದ್ರು ಅಮ್ಮ, ಆದರೆ ಚಟ್ನಿ ಬೇಡ ನನಗೆ, ಗುಂಗುರು ಪಿಕ್ಕಲ್ ಇದು ಗುಂಗುರು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡೆ. ನೋಡಿ ಮೊಬೈಲ್ ನೋಡ್ಕೊಂಡು ಮಲಗಿದಾಳೆ. ಇವಾಗ ಸ್ವಲ್ಪ ಕಂಟ್ರೋಲ್ ಆಗಿದ್ದಾಳೆ ಮೊಬೈಲ್ದು, ಇಲ್ಲ ಅಂದರೆ ಮೊಬೈಲ್ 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 ಅಂತ ಇರ್ತಾಳೆ. ಸೊ ಫ್ರೆಂಡ್ಸ್, ಹೇಗನ್ನಿಸ್ತು ಇದು ನಮ್ಮ ಡೈಲಿ ವ್ಲಾಗ್? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು, ಮರಿಬೇಡಿ, ಓಕೆನಾ? ಹೀಗಿತ್ತು ನಮ್ಮ ಡೈಲಿ ರೊಟೀನ್. ಹೀಗೆ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ, ಡೈಲಿ ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಚೇಂಜಸ್ ಆ ಥರ ಇರುತ್ತೆ, ಓಕೆನಾ? ಓಕೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thank you so much, bye.